ಬುಕ್ಕಾಪಟ್ಟಣ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ದುಡಿದು ಗ್ರಾಹಕರ ಮನಗೆದ್ದ ಪ್ರವೀಣ್ ಹಾಗೂ ಆಫೀಸರ್ ಆನಂದ್ ರವರು ಬೇರೊಂದು ಶಾಖೆಗೆ ವರ್ಗಾವಣೆಯಾಗಿರುವ ಹಿನ್ನೆಲೆಯಲ್ಲಿ ಶಾಖೆಯ ಗ್ರಾಹಕರಿಂದ ಆತ್ಮೀಯ ಬೀಳ್ಕೊಡುಗೆ ಕಾರ್ಯಕ್ರಮವೊಂದು ಜರುಗಿತು. ಪ್ರವೀಣ್ ಅವರು 2022ರಿಂದ ಮ್ಯಾನೇಜರ್ ಹುದ್ದೆಯಲ್ಲಿ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಾ, ಆನಂದ್ ರವರೂ ಸಹ ಕಾರ್ಯದಕ್ಷತೆಯಿಂದ ಶಾಖೆಯ ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದರು. ಇವರ ಸೇವೆಯನ್ನು ಮೆಚ್ಚಿದ ಗ್ರಾಹಕರು ಹೂಹಾರಗಳೊಂದಿಗೆ ಸ್ಮರಣಿಕೆಗಳನ್ನು ನೀಡಿ ವಿದಾಯ ಕೋರಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ದಿವಾಕರ್ ಬಿ, ಶಾಂತಕುಮಾರ್, ರೇವಣ್ಣ, ಅರ್ಜುನ್, ಮುಕುಂದ್, VSSN Rajanna Hosapalya, Ranganath, Balaram Ginnappanahalli, Rudrayya, Shashidhar ಮತ್ತು ಇತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು 2022 ಮೇ 16 ಇಲ್ಲಿ ಕೆನರಾ ಬ್ಯಾಂಕಿಗೆ ಬಂದು ಜಾಯ್ನ್ ಆಗಿದ್ದು. ಹೇಳಬೇಕು ಅಂತಂದರೆ ನಾನು ಬುಕ್ಕಾಪಟ್ಟಣ ನೋಡೂ ಇರಲಿಲ್ಲ, ಈ ಕಡೆ ದಾರಿ ಹೇಗಿದೆ ಅಂತಲೂ ಗೊತ್ತಿರಲಿಲ್ಲ. ಪೋಸ್ಟಿಂಗ್ ಮಾಡಿದ್ರು, ಬಂದ್ವಿ, ರಿಪೋರ್ಟ್ ಆದ್ವಿ. ಜನಗಳ ಜೊತೆ ಎಲ್ಲೋದ್ರೂ ಜನ ಒಂದೇ. ಅದ್ರ ಬಗ್ಗೆ ನಾವು ಯಾವತ್ತೂ ಹಾಗಿರ್ತಾರೆ ಹೀಗಿರ್ತಾರೆ ಜನ ಅಂತ ಭೇದ ಭಾವ ಮಾಡೋಕ್ಕಾಗಲ್ಲ. ನಾವು ಹೇಗಿರ್ತೀವೋ ಅವ್ರು ಹಾಗೆ ಇರ್ತಾರೆ. ಹೇಗೆ ಅಂತಂದರೆ ಒಂದು ಕನ್ನಡಿ ಇದ್ದಂಗೆ, ನಾವು ಯಾವ ರೀತಿ ಮಾತಾಡ್ತೀವಿ ಅವ್ರು ಅದೇ ರೀತಿಯೇ ಮಾತಾಡ್ತಾರೆ. ಹಾಗಾಗಿ ನಮಗೆ ಈ ಸರ್ವಿಸ್ ಸೆಕ್ಟ್ರಲ್ಲಿ ಮೇಯ್ನು ತಾಳ್ಮೆ ಮುಖ್ಯ. ತಾಳ್ಮೆ ಎಷ್ಟು ತೊಗೊತೀವೋ ಅಷ್ಟು ಬ್ಯಾಂಕ್ ಆಗಲಿ ನಾವಾಗಲಿ ಬೆಳೆಯೋಕ್ಕೆ ಸಾಧ್ಯ. ಇವತ್ತು ನಾವೇನಾದರೂ ಇವತ್ತು ಇಲ್ಲಿ ಕೂತಿದ್ದೀವಿ ಅಂದರೆ ಅದು ಬ್ಯಾಂಕಿಂದನೇ ನಾವು ಇಷ್ಟು ಮೇಲೆ ಬರೋಕ್ಕೆ ಸಾಧ್ಯ ಆಗಿರೋದು. ಒಂದು ಬ್ಯಾಂಕ್ ಬೆಳೀತು ಒಂದು ಊರಲ್ಲಿ ಅಂತಂದರೆ ಊರು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಬುಕ್ಕಾಪಟ್ಟಣ ಮುಂದೆ ಇಂಪ್ರೂವ್ ಆಗಿದೆ ಅಂತಂದರೆ ಅದಕ್ಕೆ ಬ್ಯಾಂಕ್ಗಳು ಸಹಕಾರ ಜಾಸ್ತಿ ಇರುತ್ತೆ. ಇಲ್ಲಿ ವಹಿವಾಟು ಜಾಸ್ತಿ ಆದಷ್ಟು ಊರು ಬೆಳೀತಾ ಹೋಗುತ್ತೆ. ಊರು ಬೆಳೆದ್ರೆ ಪ್ರತಿಯೊಬ್ರಿಗೂ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ನಿಮ್ಮ ಭೂಮಿಗಳಾಗಲಿ ಮನೆಗಳಾಗಲಿ ಏನೇ ಆಗಲಿ, ಒಂದು ಈಗ ಇವತ್ತು ಹೋಬಳಿ ಲೆವೆಲಲ್ಲಿದೆ ಬುಕ್ಕಾಪಟ್ಟಣ, ನೆಕ್ಸ್ಟು ತಾಲೂಕು ಲೆವೆಲ್ಗೆ ಹೋಗುತ್ತೆ, ನೆಕ್ಸ್ಟು ಜಿಲ್ಲೆ ಲೆವೆಲ್ಗೆ ಹೋಗುತ್ತೆ. ಆ ರೀತಿ ವಹಿವಾಟು ಜಾಸ್ತಿ ಆಗಬೇಕು ಅಂತಂದರೆ ಬ್ಯಾಂಕ್ಗಳು ಪ್ರಮುಖ ಪಾತ್ರ ವಹಿಸ್ತವೆ. ಹಾಗಾಗಿ ನನಗೆ ಇಲ್ಲಿ ಜನಗಳ ಬಗ್ಗೆ ತುಂಬ ಖುಷಿ ಇದೆ. ಯಾಕಂದರೆ ಯಾರೇ ಆಗಿರಲಿ ಹೊರಗಡೆ ಬಂದವ್ರನ್ನ ಸ್ವೀಕರಿಸಿದ್ದಾರೆ, ಇವ್ರು ನಮ್ಮವರು ಅಂತ ಸ್ವೀಕರಿಸಿದಾಗ ನಮಗೆ ಹೇಗಪ್ಪ ಅಂತ ಇರುತ್ತೆ. ಯಾವುದೇ ಒಂದು ನಮಗೆ ಹೊಸ ಪೋಸ್ಟಿಂಗ್ ಹೋದಾಗ, ಈಗ ನಾವು ಮುಂದೆ ಹೋದಾಗಲೂ ಅಷ್ಟೇ, ಅವರಲ್ಲಿ ಹೇಗೆ ಏನು ಎತ್ತ ಗೊತ್ತಿರೋದಿಲ್ಲ. ಯಾಕಂದರೆ ನಮಗೆ ಪ್ರತಿ 3 ವರ್ಷ ಬ್ಯಾಂಕಿನ ರೂಲ್ಸ್ ಪ್ರಕಾರ ಟ್ರಾನ್ಸ್ಫರ್ಸ್ ಇದ್ದೇ ಇರುತ್ತೆ, ಹೋಗ್ತಾ ಇರ್ತೀವಿ. ಆದರೆ ಅಲ್ಲಿನ ಜನ ಸ್ವೀಕರಿಸ್ತಾರಲ್ಲ ನಮ್ಮನ್ನು, ಆಗ ನಮಗೆ ಖುಷಿಯಿಂದ ಕೆಲಸ ಮಾಡೋಕ್ಕೆ ತುಂಬ ಒಂಥರ ಹುಮ್ಮಸ್ಸು ಬರುತ್ತೆ. ಅದೇ ರೀತಿ ಬುಕ್ಕಾಪಟ್ಟಣ ಪ್ರತಿಯೊಬ್ಬರಿಗೂ ಜನತೆಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ಸಹಕರಿಸಿದ್ದಾರೆ. ನಾವು ಅದೇ ರೀತಿಯೇ ಯಾರಿಗೂ ಭೇದ ಭಾವ ಮಾಡ್ದಲೆ, ಯಾವುದೇ ರೀತಿಯೂ ಯಾರಿಗೂ ತೊಂದರೆ ಆಗ್ದಿಲ್ದಂಗೆ ಎಲ್ರಿಗೂ ಸಹಕರಿಸಿದ್ದೀವಿ ಅಂತ ಭಾವಿಸಿದ್ದೀನಿ. ಹಾಗಾಗಿ ಇವತ್ತು ತುಂಬ ಬೇಜಾರಾಗುತ್ತೆ ಬಿಟ್ಟು ಹೋಗಬೇಕು, ಬಟ್ ವಿಧಿ ಇಲ್ಲ, ಏನು ಮಾಡೋಂಗಿಲ್ಲ. ಇದೊಂದು ಬ್ಯಾಂಕಿಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರೋದ್ರಿಂದ ನಾವು ಹೊಂದ್ಕೊಂಡು ಹೋಗಲೇಬೇಕಾಗುತ್ತೆ. ಬಟ್ ಪ್ರತಿಯೊಬ್ರಿಗೂ ನಾನು ಚಿರಋಣಿಯಾಗಿರ್ತೀನಿ ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಹಾಗೂ ಯಾರಿಗಾದ್ರೂ ಬೇಜಾರಾಗಿದ್ದರೆ ನಾನೇನಾದರೂ ಮಾತಾಡಿದ್ರಿಂದ ಅದರ ಮನ್ಸಿಗೆ ಹಾಕೊಂಬಿಡಿ,
ನಾವು ಚಿರಋಣಿ ಆಗಿರ್ತೀವಿ ನಿಮಗೆ.
ಇಲ್ಲ ಮನ್ಸಿಗೆ ಹಾಕೊಂಬೇಡಿ, ಕ್ಷಮಿಸಿ ಅಷ್ಟೇ. ಅದೊಂದು ಕೇಳ್ಕೊತೀನಿ, ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ.
ಬುಕ್ಕಾಪಟ್ಟಣ ಹೋಬಳಿ ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಕೆನರಾ ಬ್ಯಾಂಕಲ್ಲಿ ಈ ದಿವಸ ನಮ್ಮ ಮ್ಯಾನೇಜರ್ ಸಾಹೇಬರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ನಡೆಸ್ತಾ ಇದ್ದೀವಿ. ಅವರು ಬಂದಾಗಿಂದ 3 ವರ್ಷ ಆಯಿತು ಇವತ್ತಿಗೆ ಅವರು ಬಂದು. ತುಂಬ ಚೆನ್ನಾಗಿ ನಮ್ಮ ಹೋಬಳಿ, ನಮ್ಮ ಬುಕ್ಕಾಪಟ್ಟಣ ಟೌನ್ ಆಗಲಿ, ಹೋಬಳಿ ಜನಗಳಾಗಲಿ, ನಮ್ಮ ರೈತ ಕುಟುಂಬದ ವರ್ಗದವರಿಗೆ ಒಳ್ಳೆಯ ಒಂದು ಅಗ್ರಿಕಲ್ಚರ್ ಲೋನ್ ಕೊಡೋದಾಗಲಿ, ಮತ್ತು ಮಕ್ಕಳುಗಳಿಗೆ ಎಜುಕೇಷನ್ ಲೋನ್ ಕೊಡೋದಾಗಲಿ, ಮತ್ತು ಬಿಸ್ನೆಸ್ ಓಡಿ ಆಗಲಿ, ಮತ್ತೊಂದು ಥರ ಆಗಲಿ, ಮತ್ತು ಯಾವುದೇ ಕೈಗಾರಿಕಾ ಉದ್ಯಮಿಗಳಿಗೆ ಲೋನ್ಗಳು ಕೊಡೋದಾಗಲಿ, ತುಂಬ ಚೆನ್ನಾಗಿ ನಮ್ಮ ಬುಕ್ಕಾಪಟ್ಟಣ ಗ್ರಾಮ, ನಮ್ಮ ಹೋಬಳಿಯ ಜನಗಳನ್ನ ತುಂಬ ಚೆನ್ನಾಗಿ ಒಂದು ಸಹಕಾರ ಕೊಟ್ಟರು. ಜನಗಳು ಸಹ ತುಂಬ ಚೆನ್ನಾಗಿ ಸಹಕಾರಗಳನ್ನು ನೀಡಿದರು. ಅವ್ರು ಬಂದಾಗ 45 ಕೋಟಿ ಇತ್ತು ಬ್ಯಾಂಕು ವಹಿವಾಟ. ಅನಂತರ ಇವರು ಒಂದು 50% ಇನ್ನೂ ರೈಸ್ ಮಾಡಿದ್ರು, ಡಬಲ್ ಮಾಡಿದ್ದಾರೆ, 1 ಟು ಡಬಲ್ ಮಾಡಿ. ಬ್ಯಾಂಕಲ್ಲಿ ಏನು ಕಾಲಿಡೋಕ್ಕೆ ಜಾಗ ಇರ್ತಾ ಇಲ್ಲ. ಈ ಬ್ಯಾಂಕು ನಮ್ಮದೇ ಆಗಿದೆ. ನಾವು ಬಿಲ್ಡಿಂಗ್ ಓನರು. ಈಗ ಈ ಬ್ಯಾಂಕ್ ಸ್ವಲ್ಪ ದೊಡ್ಡದು ಮಾಡಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್, ಮಾಡಿಸ್ಕೊಡ್ಬೇಕು. ಅಷ್ಟು ಜನ ಅಷ್ಟು ರಶ್ ಆಗ್ತಾ ಇದೆ ಬ್ಯಾಂಕು. ಹಂಗಾಗಿ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದರು. ಈಗ ಬರೋ ಮ್ಯಾನೇಜರು ಅಷ್ಟೇ ಅದೇ ರೀತಿ ಮಾಡ್ಕೊಂಡೋಗ್ಲಿ, ನಮ್ಮ ಬುಕ್ಕಾಪಟ್ಟಣ ಜನಗಳ ಅಷ್ಟೇ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ, ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಮ್ಮದು ಪ್ರಾಥಮಿಕ ಶಾಲೆಗೆ ಸರ್ ಮತ್ತು ನಂಜುಂಡಪ್ಪ ಅಂತ ನಮ್ಮ ಡೆಲ್ಲಿನಲ್ಲಿ ಒಬ್ಬರು ಮ್ಯಾನೇಜರ್ ಇದ್ದಾರೆ, ನಮ್ಮ ಬುಕ್ಕಾಪಟ್ಟದವರು. ಇಬ್ಬರು ಸೇರಿ 1.5 ಲಕ್ಷ ರೂಪಾಯಿದು ಗೇಟ್ ಮಾಡಿಸ್ಕೊಟ್ರು. ಇವತ್ತು ತುಂಬ ನಮ್ಮ ಬುಕ್ಕಾಪಟ್ಟಣ ಪರವಾಗಿ ತುಂಬ ಧನ್ಯವಾದ ಹೇಳ್ತೀನಿ ನಾನು. ಇದೇ ಥರ ನಡ್ಕೊಂಡೋಗ್ಲಿ ನಮ್ಮ ಬ್ಯಾಂಕು, ಇದೇ ಥರ ಚೆನ್ನಾಗಿ ಮಾಡ್ಕೊಂಡೋಗ್ಲಿ, ನಮ್ಮ ರೈತರುಗಳಿಗೆ, ನಮ್ಮ ಎಜುಕೇಷನ್ ಮಕ್ಕಳುಗಳಿಗೆ ಎಲ್ಲ ರೀತಿ ಕೊಟ್ಕೊಂಡೋಗ್ಲಿ ಅಂತ ಹೇಳಿ.
ಕೆನರಾ ಬ್ಯಾಂಕ್ ಶಾಖೆಯಿಂದ ಇವತ್ತು 3 ವರ್ಷ ಕಾರ್ಯ ನಿರ್ವಹಿಸಿ ಇವತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರೋಂಥ ಪ್ರವೀಣ್ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಇಲ್ಲಿ ಮ್ಯಾನೇಜರ್ ಅಂತ ಪ್ರವೀಣ್ ಅವ್ರಿಗೆ. ಪ್ರವೀಣ್ ಅವ್ರ ಬಾಂಧವ್ಯ ಹೇಗಿದೆ ಅಂದರೆ, ಬ್ಯಾಂಕ್ ಮ್ಯಾನೇಜರ್ ಟೈಪ್ ನಾವು ಅಂದ್ಕೊಂಡಿಲ್ಲ, ನಮ್ಮ ಮನೇಲೂ ಒಬ್ಬರು ಅನ್ನಲ್ಲಿ ಲೆವೆಲಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಎಂಥವರೇ ತಿಳುವಳಿಕೆ ಇಲ್ಲದವ್ರು ಬಂದ್ರೂ ತುಂಬ ಸಹನೆಯಿಂದ, ತಾಳ್ಮೆಯಿಂದ ಅವರಿಗೆ ಹೇಳ್ಕೊಟ್ಟು ಬೇಜಾರಾಗ್ದಂಗೆ, ಆಮೇಲೆ ಆಗದಿದ್ದರೆ ಲೋನ್ ಆಗುತ್ತೆ, ಇಲ್ಲ ಆಗಲ್ಲ, ನೇರವಾದ ದಿಟ್ಟ ನಿರ್ಧಾರ, ಕರೆಕ್ಟಾಗಿರೋ ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ಲೋನ್ ಮಾಡಿಕೊಟ್ಟಿದ್ದಾರೆ. ನಾವು ಸರ್ ದಿವಾಕರ್ ಸರ್ ಹೇಳ್ದಂಗೆ ಓಡಿ ಆಗಲಿ, ಗೋಲ್ಡ್ ಲೋನ್ ಆಗಲಿ, ಅಥವಾ ಬಿಸ್ನೆಸ್ ಲೋನ್ ಆಗಿರಲಿ, ಹೌಸಿಂಗ್ ಲೋನ್ ಆಗಿರಲಿ, ಅಥವಾ ಮೊನ್ನೆ ಒಂದು ಇನ್ನೊಂದು ಆಪ್ಷನ್ಸ್ ಬಂತು. ಈ ಪ್ರತಿಯೊಂದು ಅವರ ಒಡನಾಟದಲ್ಲಿ ಏನೇನು ಬರುತ್ತೋ ಯಾರಿಗೂ ಮಿಸ್ ಆಗ್ದಂಗೆ ಪ್ರತಿಯೊಬ್ಬರಿಗೂ ಲೋನ್ ಸಿಗಾಗ ಮಾಡಿದ್ದಾರೆ. ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದ್ದಾರನ್ನ ಇಲ್ಲಿವರೆಗೂ ಒಬ್ಬರೂ ವಾಪಸ್ ಕಳಿಸಿರೋ ಉದಾಹರಣೆಗಳು ಇಲ್ಲ.
ಇಂಥ ಮ್ಯಾನೇಜರು ನಮಗೆ ತುಂಬ ಅನುಕೂಲ ಆಯಿತು. ಈಗ ನೆಕ್ಸ್ಟ್ ಬರೋ ಮ್ಯಾನೇಜರು ಅದೇ ಥರ ನಮಗೆ ಸಹಕರಿಸಿ ಬ್ಯಾಂಕನ್ನು ಬೆಳಿಬೇಕು, ನಾವು ಬೆಳಿಬೇಕು, ಇದು ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ಅವ್ರಿಗೆ ಅಭಿನಂದನೆ. ಹಾಗೂ ಆನಂದ್ ಸರ್ನು ಅವ್ರ ಜೊತೆಗೆ ಒಳ್ಳೆಯ ಒಂದು ಕೋರ್ಡಿನೇಷನ್ ಮಾಡಿದ್ದಾರೆ. ಒಂದು ಆಫೀಸ್ ವರ್ಕನ್ನು ಸೂಪರಾಗಿ ಮಾಡಿಕೊಡೋರು. ನಾವು ಬಂದು 2 ನಿಮಿಷ ನಿಲ್ಲಿಸ್ದಂಗೆ ವಿತಿನ್ ಸೆಕೆಂಡಲ್ಲಿ ನಮಗೆ ರಿಟರ್ನ್ ಕಳಿಸಿದ್ದಾರೆ. ನಮಗೆ ಬೇಕಾಗಿರೋ ಬಿಸ್ನೆಸ್ ಮ್ಯಾನ್ಗಳಿಗೆ ಬರ್ತಿದ್ದಂಗೆ ಬ್ಯಾಂಕಲ್ಲಿ 2 ನಿಮಿಷಕ್ಕೆ ವಾಪಸ್ ಕಳಿಸ್ಬೇಕು ಅಷ್ಟೇ ಬೇಕಾಗಿರೋದು. ಆ ವರ್ಕು ಇಲ್ಲಿ ಕೆನರಾ ಬ್ಯಾಂಕಲ್ಲಿ ಆಗಿದೆ. ನಮಗೆ ನಮ್ಮೆಲ್ಲರ ಪರವಾಗಿ ಇವ್ರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಾನು ಎರಡು ಮಾತು ಮುಗಿಸ್ತೀನಿ.
ಆತ್ಮೀಯ ಪ್ರವೀಣ್ ಸರ್ ಮತ್ತು ಆನಂದ್ ಸರ್ ಅವರೇ, ಏನು ಈ ದಿನ ಗೊತ್ತಿಲ್ಲ, ಆಗಲೇ ಇಷ್ಟು ಬೇಗ 3 ವರ್ಷ ಆಗಿದೆ. ನಿಮ್ಮನ್ನು ಕಳಿಸ್ಕೊಡ್ಬೇಕು ಅನ್ನೋದು ಹೇಗೆ ಕಳಿಸ್ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಆ ರೀತಿ ಇಲ್ಲಿ ಗ್ರಾಹಕರಿಗೆ ಅಷ್ಟು ತಾವು ತೀರಾ ಹತ್ರದಲ್ಲಿ ಸ್ಪಂದಿಸಿದ್ದೀರಾ ಪ್ರತಿಯೊಂದು ವಿಚಾರದಲ್ಲೂ. ನಾವು ಬಂದು ನೋಡಿದಾಗೆಲ್ಲ ಪಾಪ ರೈತರುಗಳು ಬಂದಾಗ ಅವ್ರಿಗೆ ಅಷ್ಟೇ ಥರ ಸ್ಪಂದಿಸಿದ್ದೀರಾ. ಮುಂದಕ್ಕೂ ಇದೇ ಥರ ಅಲ್ಲೂ ಸ್ಪಂದಿಸ್ಕೊಂಡು ಹೋಗ್ಬಿಟ್ಟು ನಿಮ್ಮ ಜೀವನ ಹಿಂಗೆ ಚೆನ್ನಾಗಿ ಹೋಗಲಿ. ಸಾಧ್ಯ ಆದರೆ ಮತ್ತೆ 3 ವರ್ಷ ಬಿಟ್ಟು ಮತ್ತೆ ವಾಪಸ್ ಬುಕ್ಕಾಪಟ್ಟಣಕ್ಕೆ ಬನ್ನಿರಿ. ಇದು ಮತ್ತೆ ನಿಮ್ಮಲ್ಲೊಂದು ಕೋರ್ಕೊಂತಿದ್ದೀವಿ, ನೆಕ್ಸ್ಟ್ ಟೈಮ್ ಮತ್ತೆ ಸಾಕು ಅವಕಾಶ ಆದರೆ ಮತ್ತೆ ವಾಪಸ್ ಬುಕ್ಕಾಪಟ್ಟಣಕ್ಕೆ ಬನ್ನಿರಿ. ದೇವ್ರು ಒಳ್ಳೇದು ಮಾಡಲಿ ಇಬ್ರಿಗೂ. ಎಲ್ಲ ಎಲ್ಲೋದ್ರೂ ಚೆನ್ನಾಗಿರಿ ಸರ್, ಅಷ್ಟೇ ಹೇಳೋದು.
ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ರಾಮಲಿಂಗಪುರ ಗ್ರಾಮದ ಈ ವಾಸಿಯಾದ ಈರಣ್ಣನಾದ ನಾನು ಶ್ರೀ ಬುಕ್ಕಾಪಟ್ಟಣ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಅವರ ಬಗ್ಗೆ ಹೇಳುವುದೇನೆಂದರೆ, ಇಂತಹ ಮ್ಯಾನೇಜರು ನಮಗೆ ಬಹಳ ಒಳ್ಳೆಯ ಮ್ಯಾನೇಜರು. ಇವು ಈ ದಿವಸ ಬೀಳ್ಕೊಡುಗೆ ಕಾರ್ಯಕ್ರಮ ಅವರಿಗೆ ನಡೆಯುತ್ತಲಿದೆ. ಇಂತಹ ಮ್ಯಾನೇಜರು ನಮಗೆ ಬಂದು ನಮಗೆ ಸುಸ್ಕೃತವಾದ ಒಂದು ಕಾರ್ಯಕ್ರಮಕ್ಕೆ ಇದನ್ನು ನಡೆಸ್ಕೊಡಲಿ. ಮುಂದೆ ಇಂತಹ ಮ್ಯಾನೇಜರೇ ನಮಗೆ ಬೇಕು ಅಂತೇಳಿ ನಿಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಗೋವಿಂದಣ್ಣವರು ಎಲ್ಲ
ಸರಿ, ಆಯಿತು ಆಯಿತು ಸರ್.
ಎಲ್ರಿಗೂ ನಮಸ್ಕಾರ. ಸೊ ನಾನು ಆನಂದ್ ಅಂತ, ಇಲ್ಲಿ ಆಫೀಸರು. ಒಂದು ವರ್ಷ ಆಯಿತು ಜಾಯ್ನ್ ಆಗಿ. ಸೊ ಇದು ಕಡೆ ಬುಕ್ಕಪಟ್ಟಣದಲ್ಲಿ ಬ್ರ್ಯಾಂಚ್ ಐತೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನನಗೆ ಪೋಸ್ಟಿಂಗ್ ಬಂದಾಗ ಎಲ್ಲೋ ತುಮಕೂರಿಂದ ಬಂದವನು, ತುಂಬ ರಿಮೋಟ್ ಪ್ಲೇಸು, ಏನು ಸಿಗಲ್ಲ ಅಂತ ಅಂದ್ಕೊಂಡು ಬಂದೆ. ಸೊ ಬಂದು ಜಾಯ್ನ್ ಆಗಿ ಒಂದು ವರ್ಷ ಆಯಿತು. ಬಟ್ ಜನಗಳ ಸಹಕಾರದಿಂದ ಒಳ್ಳೆ ಕೆಲಸ ಮಾಡಿಕೊಂಡು, ಕೆಲವೊಂದು ಸರಿ ಕೆಲವೊಬ್ಬರಿಗೆ ಬೇಜಾರಾಗಿರ್ಬೋದು ನಾವು ರಶಲ್ಲಿದ್ದಾಗ ಮಾತಾಡಿರೋದ್ರಿಂದ. ಸೊ ಅದರಿಂದ ಎಲ್ಲರಿಗೂ ಏನಾರು ಬೇಜಾರಾಗಿದ್ದರೆ ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಸೊ ಮ್ಯಾನೇಜರ್ ಸರ್ ಅಷ್ಟೇ, ನಮ್ಮ ಬಂದು ಜಾಯ್ನ್ ಆದಾಗಿಂದ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಸೊ ನಮಗೆ ಯಾವುದೇ ರೀತಿ ಭೇದ ಭಾವ ಮಾಡಿಲ್ಲ. ಸೊ ಒಳ್ಳೆ ನಾವು ಕೆಲಸ ಮಾಡೋದಕ್ಕೆ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. ಸೊ ಬ್ಯಾಂಕಿನ ರೂಲ್ಸ್ ಪ್ರಕಾರ ನನಗೂ ಟ್ರಾನ್ಸ್ಫರ್ ಆಗಿದೆ. ಸೊ ನಾನು ಬೇರೆ ಬ್ರ್ಯಾಂಚ್ಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಬರೋ ಮ್ಯಾನೇಜರು, ಆಫೀಸರ್ ಆಗಲಿ, ಜನಗಳಿಗೆ ಒಳ್ಳೆ ಸಹಕಾರ ಮತ್ತು ಲೋನು, ಯಾವುದೇ ರೀತಿ ಸಹಕಾರ, ಆರ್ಥಿಕ ಸಹಾಯ ಮಾಡಿಕೊಟ್ಟು ಜನ ಮುಂದೆ ಬರಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಮೊದಲು ನಾವು ಹೊರಗಡೆ ಸಹಕರಿಸ್ಬೇಕು ಅಂದರೆ ಒಳಗಡೆ ಸಹಕಾರ ಇರಬೇಕು. ಅದಕ್ಕೆ ಮೇಯ್ನ್ ಕಾರಣ ನಮ್ಮ ಲೋಕಿಯಿಂದ ಹಿಡಿದು, ನಾಗಭೂಷಣಿಂದ ಹಿಡಿದು, ವೆಂಕಟೇಶ್ ಸರಿಂದ ಹಿಡಿದು, ಆನಂದಿಂದ ಹಿಡಿದು, ಶ್ರೀಧರ್ ಆಗಿರಲಿ, ನಾಗೇಂದ್ರ ಆಗಿರಲಿ, ಯಾರ್ಯಾರು ನಾನು ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡಿದ್ದೆ, ಪ್ರತಿಯೊಬ್ಬರು ಸಹಕರಿಸಿದ್ದಾರೆ. ಅದ್ರ ಬಗ್ಗೆ ನಾನು ಒಂದು ಇವತ್ತು ಇಷ್ಟು ಖುಷಿಯಾಗಿದ್ದಾರೆ ಎಲ್ಲರೂ ಅಂತಂದರೆ ಅದು ಟೀಮ್ ವರ್ಕ್ ಅಂತ ಹೇಳ್ತಾರಲ್ಲ, ನಾವೆಲ್ಲರೂ ಸೇರಿ ಮಾಡಿರೋದ್ರಿಂದ ಆಗಿರೋದು ಇದು. ನಾನೊಬ್ಬನೇ ಮಾಡಿದೆ, ನಾನೊಬ್ಬನೇ ಮಾತಾಡಿದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಬ್ಬರು ಮಿಸ್ ಆದ್ರೂ ಇಲ್ಲಿ ಸ್ಟಾಫು ಅದ್ರದ್ದು ಕಷ್ಟ ಏನಾಗುತ್ತೆ ಅಂತೇಳಿ ಅಕ್ಕಪಕ್ಕ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ. ಇವತ್ತು ಒಂದಿನ ನಾಗಭೂಷಣ್ ಆಗಲಿ ಅಥವಾ ವೆಂಕಟೇಶ್ ಸರ್ ಆಗಲಿ ಬರಲಿಲ್ಲ ಅಂದರೆ ಅವರು ಕೆಲಸ ಮಾಡೋ ಜವಾಬ್ದಾರಿ ಇನ್ನೊಬ್ಬರು ಹೊತ್ಕೋಬೇಕು ಅಂತಂದರೆ ಅಲ್ಲಿ ಸಹಕಾರ ಇದ್ದರೆ ಮಾತ್ರ ಆಗೋದು ಸಾಧ್ಯ. ಹಾಗಾಗಿ ನಾನು ನಮ್ಮ ಸ್ಟಾಫ್ ಪ್ರತಿಯೊಬ್ರಿಗೂ ತುಂಬ ಹೃದಯ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮಹೇಶ್ ಸರ್ಗೂ ಬರ್ತಾ ಇರೋರಿಗೆ welcome ಮಾಡೋಕ್ಕೆ ಇಷ್ಟಪಡ್ತೀನಿ. ಅವರು ಬನ್ನಿ ಸರ್, ಮಹೇಶ್ ಸರ್ ಬನ್ನಿ. ಮಹೇಶ್ ಸರ್ಗೆ ನಾನು welcome ಮಾಡೋಕ್ಕೆ ಇಷ್ಟಪಡ್ತೀನಿ. ಸರ್, ಬ್ರ್ಯಾಂಚು ಚೆನ್ನಾಗಿದೆ, ಜನ ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ನಾನು ಆಶಿಸ್ತೀನಿ ಅಷ್ಟೆ.